Hi everyone, welcome to Savithanisu YouTube channel. ನಾನು ಇವತ್ತಿನ ದಿವಸ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಯಾವ ದೇವಸ್ಥಾನ ಅಂತ ಹೇಳ್ತೀರಾ? ನಮ್ಮ ಚಿತ್ರದುರ್ಗದಲ್ಲೇ ಒಂದು ಕಣಿವೆ ಆಂಜನೇಯ ಅಂತ ಹೇಳಿ ಕರೀತಾರೆ. ಬೆಂಗಳೂರು ರೋಡಲ್ಲಿದೆ ಅದು. ತುಂಬ ಚೆನ್ನಾಗಿ ಇವತ್ತು ಅದರಲ್ಲೂ ಕಾರ್ತಿಕ ಲಾಸ್ಟ್ ಮಾಡೋರೆಲ್ಲ ಎರಡು ತಿಂಗ್ಳುಗಟ್ಟಲೆ ಕಾರ್ತಿಕ ಮಾಡ್ತಾರೆ. ಹಂಗಾಗಿ ಅಮಾವಾಸ್ಯೆಗೆಲ್ಲ ಕೆಲವೊಂದು ದೇವಸ್ಥಾನಗಳಲ್ಲಿ ಎಂಡ್ ಆಗಿ ಒಂದೊಂದು ದಿವಸ ಇಟ್ಕೊಂತಾರೆ. ಈ ಶನಿವಾರ ಕಡೆ ಕಾರ್ತಿಕದ ಪೂಜೆ ತುಂಬಾ ವಿಶೇಷವಾಗಿ ನಡೀತಾ ಇದೆ. ಹಂಗಾಗಿ ನಾವು ಕೂಡ ಅಲ್ಲಿಗೆ ಹೋಗ್ತಾ ಇದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಹೇಗೆಲ್ಲ ಪೂಜೆ ನಡೆಯುತ್ತೆ, ಏನೆಲ್ಲ ಅದ್ರ ವಿಶೇಷತೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಹಾಗೆ ಹೇಳ್ತೀನಿ. ಹೋಗೋಣವಾ?
ನಾವು ಹೊರಟಿರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದು ನಮ್ಮನೆಗೆ ಆರು ಕಿಲೋಮೀಟ್ರಷ್ಟು ದೂರ ಆಗುತ್ತೆ. ಸಿಟಿ ಮಧ್ಯದಿಂದ ಅಂದರೆ ದುರ್ಗದ ಸಿಟಿ ಮಧ್ಯದಿಂದ ನೋಡಿಕೊಂಡ್ರೆ ನಾಲ್ಕೂವರೆ ಕಿಲೋಮೀಟ್ರಷ್ಟು ದೂರ ಆಗುತ್ತೆ. ಇದು ಕುಂಚಿಗನಾಳು ಮತ್ತು ಮೆತ್ಕೆಪುರ, ಚಿತ್ರದುರ್ಗ ಈ ಮೂರು ಊರುಗಳ ಗಡಿ ಭಾಗದಲ್ಲಿದೆ ಅಂತಲೂ ಕೂಡ ಹೇಳ್ತಾರೆ. ಇದು ತುಂಬ ಪ್ರಾಶಸ್ತ್ಯವನ್ನು ಮತ್ತು ಪ್ರಸಿದ್ಧಿಯನ್ನು ಪಡೆದಂಥ ದೇವಸ್ಥಾನ ಆಗಿದೆ. ಮೊದಲೆಲ್ಲ ಇದು ಕಣಿವೆಯಲ್ಲಿ ಒಂದು ಗುಹೆ ಥರ ಇದ್ದು ಅದರಲ್ಲಿ ಒಡಮೂಡಿತ್ತಂತೆ ಆಂಜನೇಯ ಸ್ವಾಮಿ. ಅದನ್ನು ಏನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಆಯ್ತಲ್ವ, ಬೆಂಗಳೂರು ಟು ಬೆಂಗಳೂರು ಹೈವೇ, ಆವಾಗ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ ಈಗ ಎಲ್ಲ ಬೆಟ್ಟನೂ ಕಡಿದ್ಬಿಟ್ಟು ಒಂದು ರೋಡ್ ಮಾಡಬೇಕಾದ್ರೆ ಅಲ್ಲಿ ನಾಗಪ್ಪನ ಒಂದು ಮು ಕಲ್ಲು ಕೂಡ ಇತ್ತಂತೆ. ಆವಾಗ ಅದನ್ನೆಲ್ಲ ಡಿಮಾಲಿಷ್ ಮಾಡಿ ಎಲ್ಲ ಮಾಡಿ ರೋಡೆಲ್ಲ ಮಾಡಬೇಕಾದ್ರೆ ಇಂಜಿನಿಯರ್ಗಳಿಗೆ ತುಂಬ ತೊಂದರೆ ಕೊಡ್ತಾ ಇತ್ತಂತೆ ಸರ್ಪ ಒಂದು ಬಂದು ಆವಾಗವಾಗ. ಹಾಗಾಗಿ ಆ ಇಂಜಿನಿಯರ್ಗಳೆಲ್ಲನ ಸ ನಮ್ಮದೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ಚೆನ್ನಾಗಿ ಸರಾಗವಾಗಾದರೆ ನಾವು ದೇವಸ್ಥಾನ ಕಟ್ಕೊಟ್ಟು ಪಕ್ಕದಲ್ಲೇ ಮತ್ತು ನಿನಗೂ ಒಂದು ದೇವಾಲಯನ ಕಟ್ತೀನಿ, ನಮಗೆ ಯಾವ ತೊಂದರೆನೂ ಕೊಡಬೇಡಪ್ಪ ಅಂತಂದು ಕೇಳ್ಕೊಂಡಾಗ ಸ್ವಾಮಿ ಆವಾಗ ಅನುಗ್ರಹಿಸಿ ಅವ್ರಿಗೆ ಯಾವುದೇ ತೊಂದರೆ ಕೊಡಲಿಲ್ಲಂತೆ. ಆವಾಗ ಅದನ್ನು ದೇವಸ್ಥಾನವನ್ನೆಲ್ಲನ ಕಟ್ಟಿ ಎಲ್ಲನ ಮಾಡಿದರು ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಅದು ಅವತ್ತಿನಿಂದನೂ ಜನ ಹೋಗೋದು ಬರೋದು ಪೂಜೆ ಎಲ್ಲ ಚೆನ್ನಾಗಿ ನಡೀತಾ ಇತ್ತಂತೆ. ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಅಲ್ಲೆಲ್ಲ ಹೋಗ್ತಾ ಇದ್ದಂಥ ಭಕ್ತರುಗಳು ಅವರೆಲ್ಲ ಸೇರಿಬಿಟ್ಟು ಬಂದೆಲ್ಲ ಹೋಗೋದು ಬರೋದು ಎಲ್ಲ ಮಾಡ್ತಾಯಿದ್ರಂತೆ. ಇಲ್ಲಿ ಪೂಜೆ ಏನು ನಡೀತಾ ಇಲ್ಲಲ್ಲ ಅಂತ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲವೊಬ್ಬರೆಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹೋದವರೆಲ್ಲ ಅವರವರೇ ಮಾತಾಡ್ಕೊಂಡು ಒಂದು ಪೂಜೆ ಏನಾದರೂ ನಡೆಸ್ಬೇಕು, ನೀವು ಮಾಡಿರಿ ನೀವು ಮಾಡಿರಿ ಅಂತ ಹೇಳ್ತಾ ಇದ್ದಾಗ ಅಲ್ಲಿ ಒಬ್ಬರು ಬೀಡ ಮಂಜಣ್ಣ ಅಂತ ಹೇಳ್ಬಿಟ್ಟು ಕೂಡ ಗುಂಪಲ್ಲಿ ಇದ್ದರಲ್ಲಿ ಒಬ್ಬರು ನಾನೇ ಮಾಡ್ತೀನಿ ಇದ್ರ ಪೂಜೆನ ಅಂತ ಹೇಳ್ಬಿಟ್ಟು ಪೂಜೆಯನ್ನೆಲ್ಲ ಮಾಡೋದಕ್ಕೆ ಅವರು ರೂಢಿ ಮಾಡ್ಕೊಂಡ್ರಂತೆ. ಎಲ್ಲರನ್ನೂ ಕೇಳಿ ಕೊನೆಗೆ ಯಾರೂ ಒಪ್ಪದೇ ಇದ್ದ ಕಾರಣ ತಾವೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪೂಜೆಯನ್ನು ಮಾಡಿಕೊಂಡು ವರ್ಷದಿಂದ ವರ್ಷಕ್ಕೆ ದೀಪೋತ್ಸವಗಳು ಈ ಥರ ಎಲ್ಲ ಪೂಜೆಗಳನ್ನ ಮಾಡಿಕೊಂಡು ಎಲೆ ಪೂಜೆ ಎಲ್ಲನೂ ಪ್ರತಿ ಶನಿವಾರನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಯಿದ್ರಂತೆ. ಹಾಗೆ ಬರ್ತಾ ಬರ್ತಾ ಅಲ್ಲಿ ಭಕ್ತರ ಸಂಖ್ಯೆನೂ ಜಾಸ್ತಿ ಆಯಿತು. ಹಾಗೆ ಅಲ್ಲಿ ಬಂದು ಏನಾದರೂ ಬೇಡ್ಕೊಂಡವ್ರಿಗೂ ಒಳ್ಳೇದಾಗ್ತಾ ಬಂತು ಅಂತ ಹೇಳ್ಬಿಟ್ಟು ಅದನ್ನು ದೇವಸ್ಥಾನದ ಒಂದು ಉದ್ಧಾರ ಕೆಲಸ ಅಂತ ಹೇಳ್ತೀವಲ್ಲ, ಏನಾದರೂ ಪ್ರಗತಿ ಕೆಲಸ ಎಲ್ಲನೂ ಕೂಡ ಜನಗಳು ಭಕ್ತರುಗಳ ಸಹಾಯದಿಂದನೇ ಒಂದಕ್ಕೊಂದು ವೃದ್ಧಿ ಆಗ್ತಾ ಬಂದು ಅಲ್ಲಿ ತುಂಬ ಚೆನ್ನಾಗಿ ಈ ಆಂಜನೇಯ ಸ್ವಾಮಿಯವರು ನೆಲೆಗೊಂಡಿದ್ದಾರೆ. ಕಣಿವೆ ಆಂಜನೇಯ ಸ್ವಾಮಿ ಅಂತಲೂ ಕೂಡ ಇದನ್ನು ಕರೀತಾರೆ. ಇವಾಗ ಅಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೆ, ಆಮೇಲೆ ಭಜನೆ ಕಾರ್ಯಗಳೆಲ್ಲ ನಡೀತವೆ. ಒಳ್ಳೆಯ ಒಂದು ಕುತ್ಕೊಳ್ಳೋಕ್ಕೆ ಸುಸಜ್ಜಿತವಾದ ವ್ಯವಸ್ಥೆ ಪ್ರತಿಯೊಂದೂ ಕೂಡ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಮಾಡ್ಕೊಂಬರ್ತಿದ್ದಾರೆ. ಎಲ್ಲರೂ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಬನ್ನಿ. ಮತ್ತು ತುಂಬಾ ಅಲ್ಲಿ ಹೋದರೆ ಪ್ರಶಾಂತತೆ, ಯಾಕೆಂದರೆ ಅಲ್ಲೊಂದು ವ್ಯೂ ಪಾಯಿಂಟು ಅಷ್ಟು ಚೆನ್ನಾಗಿ ಸಿಗುತ್ತೆ ನಮಗೆ. ನಿಂತು ಸುತ್ತ ನೋಡಿದರೆ ವಾತಾವರಣ ತುಂಬಾ ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ಬೋದು. ನಾವು ನಮ್ಮ ಮಕ್ಕಳು ಬಂದಾಗೆಲ್ಲ ನಾ ರಜೆ ಟೈಮಲ್ಲಿ ಶನಿವಾರ ಇದ್ದರು ಅಂತ ಹೇಳಿದರೆ ಒಂದು ಸಾರಿ ಹೋಗಿ ಬರೋಣ ಅಂತೇಳ್ಬಿಟ್ಟು ನಾವು ಹೋಗ್ತಾನೆ ಇರ್ತೀವಿ. ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಚೆನ್ನಾಗೇ ಆಗುತ್ತೆ. ಎಲ್ರಿಗೂ ಕೂಡ ಎರಡು ಗಂಟೆ ತನಕ ಇದ್ರ ಮೇಲೂ ಹೆಚ್ಚಾಗಿದ್ದರೆ ಅವ್ರಿಗೂ ಸಮೇತ ಪ್ರಸಾದನೂ ಸಿಗುತ್ತೆ. ಪೂಜೆನೂ ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿಗೊಂದ್ಸರಿ ಹೋಗಿ ಬಂದರೆ ತುಂಬಾ ನಮಗೆ ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಅಂತಲೂ ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾನಿಲ್ಲಿ ನಿಮಗೆ ಬಿಗ್ ಬಾಸ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನನ್ನ ಫೇವರೇಟ್ ಸ್ಪರ್ಧಿ ಗಿಲ್ಲಿ ನಟ ನಿನ್ನೆ ಸೇವ್ ಆಗಿದ್ದಾರೆ ಅಂಥೇಳಿ ನನಗೆ ತುಂಬ ಖುಷಿಯಾಗಿದೆ. ಯಾಕಪ್ಪ ಅಂತೇಳಿದರೆ, ಈ ಬಿಗ್ ಬಾಸನ್ನು ಯಾರು ನೋಡಲ್ಲ ಹೇಳಿ? ಎಲ್ಲರೂ ಕೊಡ್ತಾ ಕೂಡ ನೋಡ್ತಾರೆ, ಚಿಕ್ಕವರು ನೋಡ್ತಾರೆ, ದೊಡ್ಡವ್ರು ನೋಡ್ತಾರೆ. ಈ ರಿಯಾಲಿಟಿ ಶೋಗಳಲ್ಲೇ ತುಂಬ ಹೆಸರು ಮಾಡಿರೋಂಥ ಶೋ ಅಂದರೆ ಬಿಗ್ ಬಾಸ್ ಅಂತಲೂ ಕೂಡ ಹೇಳ್ಬೋದು. ಈ ಹಿಂದೆಲ್ಲ ನಡೆದಿರೋ ಸೀಸನ್ಗಳು ಸ್ಪರ್ಧಿಗಳಿಗಿಂತ ಈ ಸರಿ ಆಗ್ತಾ ಇರೋ ಅಂಥ ಬಿಗ್ ಬಾಸಲ್ಲಿ ಸ್ಪರ್ಧಿಗಳು ವಿಶೇಷತೆ ಏನು, ಅದರಲ್ಲೂ ನಮ್ಮ ಗಿಲ್ಲಿ ನಟ ಅವ್ರ ಬಗ್ಗೆ ಹೇಳೋದಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಅವರು ನ್ಯಾಚುರಲ್ಲಾಗಿ ನಾರ್ಮಲ್ಲಾಗಿ ರಿಯಲ್ ಲೈಫಲ್ಲಿ ಹೇಗಿದ್ದಾರೋ ಹಾಗೆಯೇ ಅಲ್ಲೂ ಕೂಡ ಇಷ್ಟಪಟ್ಟು ಮಾಡ್ತಾ ಇದ್ದಾರೆ ಕೂಡ, ನೋಡೋದಕ್ಕೂ ಹಾಗೆ ಕಾಣ್ತಾ ಇದ್ದಾರೆ. ಮತ್ತು ಅವರು ಏನೇ ಗೇಮಿಂಗ್ ಆಟ ಆಡ್ತೀನಿ ಅಂತಂದ್ರೂ ಜನಕ್ಕೆ ಅದು ಗೇಮ್ ಆಡ್ತಿದ್ದಾರೆ ಅನ್ಸಲ್ಲ, ಸೀರಿಯಸ್ಸಾಗಿ ತಗೊಳ್ಳಲ್ಲ. ಯಾಕೆಂದರೆ ಅವರು ನ್ಯಾಚುರಲ್ಲಾಗಿ ಅವರು ಹಾಸ್ಯ ನಟರಲ್ವ, ಹಂಗಾಗಿ ಅವ್ರನ್ನ ಹಾಸ್ಯವಾಗೇ ತಗೋತಾರೆ. ಅದರಿಂದನೇ ಅವರು ಏನೇ ಮಾತಾಡಿದ್ರೂ ಒಂದು ಹಾಸ್ಯತೆ ಅದರಲ್ಲಿ ಕಾಣುತ್ತೆ ಅಂದ್ಕೊಂತಾರೆ ಕೆಲವರು ನಮ್ಮನ್ನು ಹಾಸ್ಯ ಮಾಡ್ತಿದ್ದಾರೆ ಅಂತ. ಇಲ್ಲ, ಅವರಿರೋದೇ ಆ ನೇಚ ನೇಚರೇ ಆಗಿದೆ. ಅವರು ಅವರು ಯಾವುದೇ ರೀತಿಯ ಶೋ ಅಪ್ ಮಾಡ್ತಾ ಇಲ್ಲ. ನಾನು ಹಾಗೆ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಈ ಥರ ಮೇಕಪ್ ಮಾಡಿಕೊಂಡು ಶೋ ತೋರಿಸ್ಬೇಕಂತ ಇಲ್ಲ. ಅವ್ರು ಹೆಂಗೆ ನಿಜ ಜೀವನದಲ್ಲಿದ್ದಾರೋ ಹೆಂಗೆ ನಡ್ಕೊಂಬಂದಿರೋ ಅದೇ ಥರನ ಕೂಡ ಅವರಲ್ಲಿ ಪ್ರೆಸೆಂಟ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನನಗೆ ಗಿಲ್ಲಿ ನಟ ಅಂದರೆ ತುಂಬಾ ಇಷ್ಟ. ನ ಹಾಗೆಯೇ ನನಗೆ ಪ್ರೌಡ್ ಫೀಲ್ ಆಗುತ್ತೆ. ಯಾಕಪ್ಪ ಅಂತೇಳಿದರೆ, ನಮ್ಮ ಕನ್ನಡ ಬಿಗ್ ಬಾಸ್ ರಿಯಾಲಿಟಿ ಶೋನ ರಜನಿಕಾಂತ್ ಕೂಡ ನಾನು ನೋಡ್ತಾ ಇದ್ದಾರೆ ಅಂತಂದರೆ ಗಿಲ್ಲಿ ನಟನ ನಟನೆ ಅವರಿಗೆ ಎಷ್ಟು ಇಂಪ್ರೆಸ್ ಮಾಡಿದೆ ಅಂತ ಹೇಳಿ ಗೊತ್ತಾಗುತ್ತೆ.
ಹಾಗೆಯೇ ನನಗೆ ಗಿಲ್ಲಿ ನಟನೇ ಗೆಲ್ಲಬೇಕು ಅಂತ ಇಷ್ಟ. ಹಾಗೆ ದೇವಸ್ಥಾನ ಶನಿವಾರ ಮಾತ್ರ ತುಂಬಾ ಕ್ರೌಡೆಲ್ಲ ಇರುತ್ತೆ. ದರ್ಶನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಸ್ವಲ್ಪ ಹೊತ್ತು. ಹನ್ನೆರಡು ಗಂಟೆ ಒಂದು ಗಂಟೆ ನಂತರ ಹೋದರೆ ಸ್ವಲ್ಪ ಬಿಡುವಾಗಿರುತ್ತೆ. ಹಾಗೆ ಪಕ್ಕದಲ್ಲೂ ಕೂಡ ಬೆಲ್ಗೂರು ಬಿಂದು ಮಹಾಸ್ವಾಮಿಗಳವರ ನೆನಪಿಗಾಗಿ ಒಂದು ಭೋಜನಾಲಯ ಅಥವಾ ಭಜನಾ ಮಂದಿರ, ಈಗಿನ ಭಜನಾ ಮಂದಿರ, ಮೊದಲು ಅಲ್ಲೇ ಭೋಜನ ಎಲ್ಲ ಆಗ್ತಾಯಿತ್ತು. ಆ ಥರ ಒಂದು ಮಂದಿರನೂ ಕೂಡ ಕಟ್ಟಿದ್ದಾರೆ. ಫ್ಯಾಮಿಲಿ ಎಲ್ಲ ಹೋಗಿ ಸ್ವಲ್ಪ ಹೊತ್ತು ಕುಂತು ವಿಶ್ರಮಿಸಿ ನೀಟಾಗಿ ನೋಡ್ಕೊಂಬರೋಂಥ ಜಾಗ ಆಗಿತ್ತು. ಇವತ್ತಿನ ನಾವು ದಿನ ಆ ದೇವರ ದರ್ಶನ ನಾವು ಮಾಡಿ ಬಂದ್ವಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.